ಹಲೋ ವೀಕ್ಷಕರೇ, ನಮಸ್ಕಾರ. Sarah Cooking Recipesಗೆ ನಿಮ್ಮೆಲ್ಲರಿಗೂ ಮತ್ತೊಮ್ಮೆ ಸ್ವಾಗತ. ಇವತ್ತು ನಾವು ತುಪ್ಪವನ್ನು ಬಳಸಿ ತಂಬಿಟ್ಟಿನ ಉಂಡೆಗಳನ್ನು ಸುಲಭ ವಿಧಾನದಲ್ಲಿ ಪಾಕ ತೆಗೆದೀರ ಯಾವ ಥರ ಮಾಡೋದು ಅನ್ನೋದನ್ನು ನೋಡ್ಕೊಂಡು ಬರೋಣ ವೀಕ್ಷಕರೇ. ನಾನಿಲ್ಲಿ ಸ್ಟವ್ ಮೇಲೆ ಒಂದು ಪ್ಯಾನನ್ನು ಇಟ್ಕೊಂಡಿದ್ದೀನಿ ವೀಕ್ಷಕರೇ. ನೀವು ಅಡುಗೆಗೆ ಯಾವ ಅಕ್ಕಿಯನ್ನು ಬಳಸ್ತೀರೋ ಅದೇ ಅಕ್ಕಿಯನ್ನು ನಾನಿಲ್ಲಿ ಬಳಸ್ತಾ ಇದ್ದೀನಿ. ನೀವು ರೇಷನ್ ಅಕ್ಕಿ ಇದ್ದರೆ ಇನ್ನೂ ಒಳ್ಳೆಯದು ವೀಕ್ಷಕರೇ. ನಾನಿಲ್ಲಿ ಮನೆಯಲ್ಲಿ ಅನ್ನ ಮಾಡುವಂಥ ಅಕ್ಕಿಯನ್ನೇ ನಾನಿಲ್ಲಿ ಹಾಕ್ಕೊಂಡಿದ್ದೀನಿ ವೀಕ್ಷಕರೇ. ಒಂದು ಬಟ್ಲಷ್ಟು ನಾವು ಚೆನ್ನಾಗಿ ಅದನ್ನು ಹುರ್ಕೊಳ್ಬೇಕಾಗತ್ತೆ. ಅಕ್ಕಿಯ ಪರಿಮಳ ಬರೋವರೆಗೂ ಅದನ್ನು ಲೈಟಾಗಿ ಸ್ವಲ್ಪ ಬ್ರೌನ್ ಆಗುತ್ತೆ, ಆ ಮಟ್ಟದವರೆಗೂ ನಾವಿಲ್ಲಿ ಮೀಡಿಯಮ್ ಹಂತದಲ್ಲಿ ಸ್ಟವನ್ನು ಇಟ್ಕೊಂಡು ಹುರ್ಕೊಳ್ಬೇಕಾಗತ್ತೆ ವೀಕ್ಷಕರೇ. ಹಾಗೆಯೇ ನಾನಿಲ್ಲಿ ಎಳ್ಳನ್ನು ಗಸಗಸೆಯನ್ನು ಮುಂಚಿತವಾಗಿ ಹುರ್ಕೊಂಡು ಇಟ್ಕೊಂಡಿದ್ದೀನಿ. ಅದು ಸಹ ಸರಿಸುಮಾರು ಒಂದು ಅರ್ಧ ಬಟ್ಲಷ್ಟು ತೆಗೆದುಕೊಂಡಿದ್ದೀನಿ ವೀಕ್ಷಕರೇ. ಹಾಗೆಯೇ ಕಡಲೆ ಬೀಜವನ್ನು ಹುರ್ಕೊಂಡು ಸಿಪ್ಪೆ ತೆಗೆದು ಅದನ್ನು ಸಹ ಇಟ್ಕೊಂಡಿದ್ದೀನಿ. ಹುರ್ಗಡ್ಲೆಯನ್ನು ನಾನಿಲ್ಲಿ ಹುರ್ಕೊಂಡಿಲ್ಲ, ಅದು ಡೈರೆಕ್ಟಾಗಿ ಹಾಕ್ಕೊಳ್ತಾ ಇದ್ದೀನಿ. ಹಾಗೆಯೇ ಒಣ ಕೊಬ್ಬರಿಯ ತುರಿಯನ್ನು ಒಂದು ಬಟ್ಲಷ್ಟು ಇಟ್ಕೊಂಡಿದ್ದೀನಿ. ಒಂದು ಉಂಡೆ ಬೆಲ್ಲವನ್ನು ಪುಡಿ ಮಾಡಿ ಇಟ್ಕೊಂಡಿದ್ದೀನಿ ವೀಕ್ಷಕರೇ. ನಾನು ಆಗಲೇ ಹೇಳ್ದಾಗೆ ಬೆಲ್ಲವನ್ನು ಪಾಕ ತೆಗೆಯುವಂಥದ್ದು ಏನು ಬೇಕಿಲ್ಲ ನೋಡಿ. ಸ್ವಲ್ಪ ಒಂದು ಕಾಲು ಬಟ್ಲಷ್ಟು ನೀರನ್ನು ಹಾಕ್ಕೊಂಡು ಈಗ ಆ ಬೆಲ್ಲವನ್ನು ನೀರಿನಲ್ಲಿ ಹಾಕಿ ಸ್ವಲ್ಪ ಅದನ್ನು ಸ್ಟವ್ ಮೇಲಿಟ್ಟು ಕರಗಿಸ್ಕೊಳ್ಬೇಕಾಗತ್ತೆ. ಈಗ ಇನ್ನೊಂದು ಬದಿಯಲ್ಲಿ ನಾವು ಆ ಕೆಲಸವನ್ನು ಮಾಡ್ಕೊಳ್ಳೋಣ ವೀಕ್ಷಕರೇ. ಈಗ ನೋಡಿ, ಚೆನ್ನಾಗಿ ಮೀಡಿಯಮ್ ಹಂತದಲ್ಲಿ ಇಟ್ಕೊಂಡು ಅದನ್ನು ಸ್ಲೋ ಆಗಿ ಹುರ್ಕೊಳ್ತಾ ಇದ್ದೀನಿ. ಅದು ಉರಿಬೇಕಾದ್ರೇ ನಿಮಗೆ ಪರಿಮಳ ಬರುತ್ತೆ. ಅಲ್ಲಿ ತನಕ ನೀವು ಅದನ್ನು ಹುರ್ಕೊಂಡ್ರೆ ಸಾಕಾಗುತ್ತೆ ವೀಕ್ಷಕರೇ. ಸ್ವಲ್ಪ ಅದನ್ನು ತಣ್ಣಗಾಗಲಿಕ್ಕೆ ನಾವು ಬಿಡಬೇಕಾಗತ್ತೆ. ಒಮ್ಮೆಲೆ ನೀವು ಬಿಸಿಯಲ್ಲೇ ಮಿಕ್ಸಿ ಜಾರ್ನಲ್ಲಿ ಹಾಕಿ ಪೌಡ್ರ್ ಮಾಡೋದಕ್ಕೆ ಹೋಗಬೇಡಿ, ಸ್ವಲ್ಪ ತಣ್ಣಗಾಗಲಿ. ಹಾಗೆಯೇ ಪಕ್ಕದಲ್ಲಿಟ್ಟಂಥ ಬೆಲ್ಲ ಸಹ ಕರಗ್ತಾ ಇದೆ. ಈ ಹಂತದಲ್ಲಿ ನಾನು ಒಂದು ಸ್ಪೂನಷ್ಟು ತುಪ್ಪವನ್ನು ಸೇರಿಸ್ಕೊಳ್ತಾ ಇದ್ದೀನಿ. ತುಪ್ಪ ಬಂದು ನಿಮಗೆ ಆಪ್ಷನಲ್ಲು, ನನಗೆ ಚೆನ್ನಾಗಿರುತ್ತೆ ಅಂಥೇಳಿ ನಾನು ಹಾಕ್ತಾಯಿದ್ದೀನಿ ವೀಕ್ಷಕರೇ. ಮತ್ತು ಇನ್ನೊಂದು ಬಂದು ಅದು ನಾವು ಮ ಇಡುವಂಥ ಮಾಡುವಂಥದ್ದು ಒಂದು ವಾರ ಕಾಲ ನೀವು ಇಟ್ಟರೂ ಗಟ್ಟಿ ಆಗೋದಿಲ್ಲ, ಸಾಫ್ಟಾಗೇ ಇರುತ್ತೆ ವೀಕ್ಷಕರೇ. ನೋಡಿ, ಈಗ ಸ್ವಲ್ಪ ಅದನ್ನು ತಣ್ಣಗಾಗಲಿಕ್ಕೆ ಬಿಡೋಣ. ಒಂದು ಕುದಿ ಬಂದರೆ ಸಾಕಾಗುತ್ತೆ, ಅದಕ್ಕೇನು ಪಾಕ ತೆಗೆಯುವಂಥ ಅವಶ್ಯಕತೆ ಇಲ್ಲ. ಇಲ್ಲಿ ಹುರ್ಗಡ್ಲೆಯನ್ನು ಕಡಲೆ ಬೀಜವನ್ನು ಪೌಡ್ರ್ ಮಾಡಿ ಪಲ್ಸ್ ಮೋಡ್ನಲ್ಲಿ ಹಾಕಿ ಒಂದು ಎರಡು ಸಲ ತಿರುಗಿಕೊಂಡ್ರೆ ಸಾಕಾಗುತ್ತೆ. ತೀರ ನೈಸ್ ಮಾಡೋದಕ್ಕೆ ಹೋಗಬೇಡಿ. ಹಾಗೆಯೇ ಅಕ್ಕಿನೂ ಸಹ ತಣ್ಣಗಾದ ಮೇಲೆ ಮಿಕ್ಸಿ ಜಾರ್ನಲ್ಲಿ ಹಾಕಿ ಪೌಡ್ರ್ ಮಾಡ್ಕೊಂಡಿದ್ದೀನಿ.
ಈಗ ನೋಡಿ, ಅಕ್ಕಿಯನ್ನು ಪೌಡ್ರ್ ಮಾಡೋಂಥದ್ದು ಮಾಡಿದಂಥದ್ದು ಈಗ ಒಂದು ಪಾತ್ರೆಯಲ್ಲಿ ಹಾಕೋಣ. ಎಳ್ಳನ್ನು ಗಸಗಸೆಯನ್ನು ನಿಮಗೆ ಅಧಿಕ ಬೇಕಾದರೆ ನೀವು ಅಧಿಕ ಸೇರಿಸ್ಕೊಳ್ಬೋದು, ಇಲ್ಲ ನಿಮಗೆ ಕಮ್ಮಿ ಬೇಕಿನ್ ಬೇಕಂದ್ರೂ ಕಮ್ಮಿ ಸೇರಿಸ್ಕೊಳ್ಬೋದು. ನಾನಿಲ್ಲಿ ಸ್ವಲ್ಪ ಹೆಚ್ಚಿಗೆನೇ ಬಳಸ್ತಾ ಇದ್ದೀನಿ ವೀಕ್ಷಕರೇ. ಒಣಕೊಬ್ಬರಿಯನ್ನು ಒಂದು ಅರ್ಧದಷ್ಟು ಮುಂಚಿತವಾಗಿ ಸೇರಿಸ್ಕೊಳ್ತಾ ಇದ್ದೀನಿ. ನಾವು ಹುರ್ಕೊಂಡಂಥ ಕಡಲೆ ಬೀಜವನ್ನು ಹಾಗೆಯೇ ಹುರ್ಗಡ್ಲೆಯನ್ನು ಸ್ವಲ್ಪ ಅದನ್ನು ಹಾಗೆಯೇ ಉಳಿಸ್ಕೊಂಡು ಅದನ್ನು ಸಹ ಸೇರಿಸ್ಕೊಳ್ತಾ ಇದ್ದೀನಿ ವೀಕ್ಷಕರೇ. ಸ್ವಲ್ಪ ನಾವು ಅದರಲ್ಲಿ ಏಲಕ್ಕಿ ಪುಡಿಯನ್ನು ಸಕ್ಕರೆ ಜೊತೆಯಲ್ಲಿ ಹಾಕಿ ಪೌಡ್ರ್ ಮಾಡಿಟ್ಕೊಂಡಿರೋವಂಥದ್ದು ಅದನ್ನು ಸಹ ನಾನು ಸೇರಿಸ್ಕೊಳ್ತಾ ಇದ್ದೀನಿ. ಇದು ಚೆನ್ನಾಗಿ ಹಾಕ್ಕೊಂಡು ಎಲ್ಲನೂ ಕಲಸ್ಕೊಳ್ಳೋಣ. ನಾನು ಆಗಲೇ ಹೇಳಿದಾಗೆ ಎಳ್ಳನ್ನು ಗಸಗಸೆಯನ್ನು ನಿಮಗೆ ಬೇಕಾದಂಥ ಅಳತೆಯಲ್ಲಿ ನೀವು ಸೇರಿಸ್ಕೊಳ್ಬೋದು. ನಾನಿಲ್ಲಿ ಸ್ವಲ್ಪ ಹೆಚ್ಚಿಗೆನೇ ಸೇರಿಸ್ಕೊಂಡಿದ್ದೀನಿ. ಈಗ ಕಡಲೆ ಬೀಜವನ್ನು ಹಾಗೆಯೇ ಹುರ್ಗಡ್ಲೆಯನ್ನು ಸ್ವಲ್ಪ ಪಲ್ಸ್ ಮೋಡ್ನಲ್ಲಿ ಹಾಕಿ ಅದನ್ನು ಸಹ ಮಿಕ್ಸಿ ಜಾರ್ನಲ್ಲಿ ರುಬ್ಕೊಂಡಿದ್ದೀನಿ. ಅದನ್ನು ಸಹ ನಾವು ಸೇರಿಸ್ಕೊಳ್ಬೇಕಾಗುತ್ತೆ ವೀಕ್ಷಕರೇ. ಬೆಲ್ಲದ ನೀರು ಬೆಚ್ಚಗಿದೆ, ಈಗ ಸ್ವಲ್ಪ ಸ್ವಲ್ಪ ನಾವು ಅದರಲ್ಲಿ ಸೇರಿಸ್ಕೊಳ್ಳೋಣ. ಮುಂಚಿತವಾಗಿ ಸ್ವಲ್ಪ ಬೆಚ್ಚಗಿದ್ದರೆ ಅದು ಸಾಕಾಗುತ್ತೆ. ತೀರ ಬಿಸಿಯಾಗಿರುವಾಗ ಹಾಕಕ್ಕೆ ಹೋಗಬೇಡಿ ವೀಕ್ಷಕರೇ. ಮುಂಚಿತವಾಗಿ ಸ್ವಲ್ಪ ಕಲಸ್ಕೊಳ್ಳೋಣ. ಹಾಗೆಯೇ ಮಿಕ್ಸಿ ಜಾರ್ನಲ್ಲಿ ಪುಡಿ ಮಾಡಿಕೊಂಡಂಥ ಹುರ್ಗಡ್ಲೆ ಹಾಗೆಯೇ ಕಡಲೆ ಬೀಜವನ್ನು ಸಹ ಈಗ ಇದರಲ್ಲಿ ಸೇರಿಸ್ಕೊಳ್ಳೋಣ ವೀಕ್ಷಕರೇ. ಎಲ್ಲವನ್ನು ಸಹ ಕಲಸ್ಕೊಳ್ಳೋಣ ವೀಕ್ಷಕರೇ. ಸ್ವಲ್ಪ ಹುರ್ಗಡ್ಲೆಯನ್ನು ಹಾಗೆಯೇ ಕಡಲೆ ಬೀಜವನ್ನು ಮುಂಚಿತವಾಗಿ ತೆಗೆದಿಟ್ಕೊಳ್ಳಿ. ನಾವು ತಿನ್ನಬೇಕಾದ್ರೆ ಅದು ಬಾಯಿಗೆ ಸಿಕ್ಕಿದ್ರೆ ಚೆನ್ನಾಗಿರುತ್ತೆ. ಈಗ ಮತ್ತೆ ಬೆಲ್ಲದ ನೀರನ್ನು ಹಾಕಿ ಕಲಸ್ಕೊಳ್ಳೋಣ ವೀಕ್ಷಕರೇ. ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ನಾವು ಉಂಡೆ ಕಟ್ಟೋದಕ್ಕೆ ನೋಡಿಕೊಂಡು ಸೇರಿಸ್ಕೊಳ್ಬೇಕಾಗುತ್ತೆ ವೀಕ್ಷಕರೇ. ಒಂದೇ ಸಲ ನೀವು ಎಲ್ಲವನ್ನು ಸೇರಿಸೋದಕ್ಕೆ ಹೋಗಬೇಡಿ.
ಸ್ವಲ್ಪ ಹೆಚ್ಚು ಕಮ್ಮಿ ಉಳಿದ್ರೂ ಪರವಾಗಿಲ್ಲ, ಒಟ್ಟಿಗೆ ಹಾಕಿ ಕಲಸ್ಕೊಳ್ಳೋದಕ್ಕೆ ಹೋಗಬೇಡಿ. ನೋಡಿ, ಉಂಡೆ ಕಟ್ತಾ ಕಟ್ಟೋದಕ್ಕೆ ಇಷ್ಟಿದ್ರೆ ಸಾಕಾಗುತ್ತೆ ವೀಕ್ಷಕರೇ. ಸೈಜು ನಿಮಗೆ ಯಾವ ಥರ ಬೇಕು ಅನ್ನೋದನ್ನು ನೋಡಿಕೊಂಡು ನೀವು ಮಾಡ್ಕೊಳ್ಳಿ. ನಾನಿಲ್ಲಿ ಸ್ವಲ್ಪ ನಿಂಬೆ ಗಾತ್ರದಲ್ಲಿ ಮಾಡ್ಕೊಳ್ತಾ ಇದ್ದೀನಿ. ದೊಡ್ಡದು ಚಿಕ್ಕದು ನಿಮಗೆ ಇಷ್ಟದ ಅನುಗುಣವಾಗಿ ನೀವು ಮಾಡ್ಕೊಳ್ಳಿ ವೀಕ್ಷಕರೇ. ಇದು ಒಂದು ವಾರ ಕಾಲ ನೀವು ಹೊರಗಡೆ ಇಟ್ಟರೂ ಸಹ ನಾವು ತುಪ್ಪ ಹಾಕಿರೋದ್ರಿಂದ ಅದು ಗಟ್ಟಿ ಆಗೋದಿಲ್ಲ, ಹಾಗೆಯೇ ಸ್ವಲ್ಪ ಟೇಸ್ಟು ಚೆನ್ನಾಗಿರುತ್ತೆ ವೀಕ್ಷಕರೇ. ಇವತ್ತು ನಾನು ಮಾಡಿರ್ತಕ್ಕಂಥ ರೆಸಿಪಿ ಈ ವಿಧಾನ ನಿಮಗೆ ಇಷ್ಟ ಆಯಿತು ಅಂತಂದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ವೀಕ್ಷಕರೇ. ಸ್ವಲ್ಪ ಅದರ ಮೇಲೆ ನಾನು ಒಣ ಕೊಬ್ಬರಿಯನ್ನು ಹಾಕ್ಕೊಳ್ತಾ ಇದ್ದೀನಿ. ಇಷ್ಟ ಇಲ್ಲ ಅಂದರೆ ಸ್ಕಿಪ್ ಮಾಡ್ಕೊಳ್ಳಿ. ನೋಡಿದ್ರಲ್ಲ ಎಷ್ಟು ಚೆನ್ನಾಗಿ ನಮ್ಮ ಉಂಡೆಗಳು ಬಂದಿದೆ ಅಂಥೇಳಿ. ದಯವಿಟ್ಟು ಪ್ರೋತ್ಸಾಹ ಕೊಡಿ. ಮತ್ತಷ್ಟು ಹೊಸ ಹೊಸ ವೀಡಿಯೋಗಳನ್ನು ತೆಗೆದುಕೊಂಡು ಬರೋದಕ್ಕೆ ನಿಮ್ಮ ಎನ್ಕರೇಜ್ಮೆಂಟು ಬಹಳ ಅವಶ್ಯ ವೀಕ್ಷಕರೇ. ತುಂಬಾ ಸಾಫ್ಟಾಗಿ ಟೇಸ್ಟಿಯಾಗಿ ಇದೆ ವೀಕ್ಷಕರೇ, ಟ್ರೈ ಮಾಡಿ. ಮತ್ತೆ ಹೊಸ ವೀಡಿಯೋದಲ್ಲಿ ನಿಮ್ಮನ್ನು ಭೇಟಿ ಆಗ್ತೀನಿ. ಅಲ್ಲಿ ತನಕ ಟೇಕ್ ಕೇರ್, ಬಾಯ್.